ಅನ್ಸುತ್ತೆ. ಬ್ಯಾಡಗಿಯಿಂದ ಚಂದ್ರು ಅಂತ ಕರೆ ಮಾಡಿದ್ದಾರೆ. ಚಂದ್ರು ಅವರೇ ನಮಸ್ಕಾರ, ಹೇಳಿ ಏನ್ ಪ್ರಾಬ್ಲಮ್ ಇದೆ ಹೇಳಿ.
ನಮಸ್ಕಾರ ರೀ. ಡಾಕ್ಟರ್ ಜೊತೆ ಮಾತಾಡ.
ಹಾ ಮಾತಾಡಿ,
ಹಾಂ ಹೇಳಿ, ಮಾತಾಡಿ.
ಹಲೋ ಡಾಕ್ಟರ್,
ಏನ್ ಹೇಳಿ, ಏನ್ ಪ್ರಾಬ್ಲಮ್ ಹೇಳಿ.
ನಾವು ಚಂದ್ರು ಅಂತಾರ್ರಿ, ಬ್ಯಾಡಗಿಂದ.
ಹ್ಮ್ ಹ್ಮ್
ನಾವು ಇನ್ನೂ ನಮ್ಮದಿನ್ನೂ ಮದುವೆ ಆಗಿಲ್ಲ, ಆದರೆ ನಾವು ಲೈಕ್ನ ಕ್ರಿಯೆ ಮಾಡಿದ್ದೇವೆ.
ಹ್ಮ್
ಆದರೆ ನಮ್ಮದು ಭಾಳ ಸಮಸ್ಯೆ ಆಗ್ತಾ ಇದೆ. ಚಡ್ಡಿ ಇದು ಇಲ್ಲಿ ರಾತ್ರಿ ಇದಾಗೋದು ಎಲ್ಲ ಮಾ ಆಗ್ತೈತೆ,
ಏನ್ ಸಮಸ್ಯೆ ಆಗ್ತಾ ಇದೆ ಹೇಳಿ, ಬಿಡಿಸಿ ಹೇಳಿ. ರಾತ್ರಿ ಏನಾಗುತ್ತೆ ನಿಮಗೆ ಸಮಸ್ಯೆ?
ಚೆ ಲೀಕ್ ಆಗುತ್ತೆ ಎಲ್ಲ.
ಹ್ಞೂ ಹ್ಞೂ ಪ್ರತಿ ರಾತ್ರಿನೇ ಆಗುತ್ತಾ?
ಇಲ್ಲ ಇಲ್ಲ, ಆಗ ಹಂಗ ಇಲ್ಲಲ್ಲ, ಈಗ ಕಂಟಿನ್ಯೂ ಏನಿಲ್ಲ, ಒಂದು ಹದಿನೈದು ದಿವಸ ಹಿಂಗಾಗುತ್ತೆ.
ಆಗಲಿ ಬಿಡಿ, ಹದಿನೈದು ದಿವ್ಸಕ್ಕೊಂದ್ಸರಿ ಲೀಕ್ ಆಗೋದು ನಾರ್ಮಲ್, nightfall ಅಂತೀವಿ ಅದು.
ಹ್ಮ್
ಇನ್ನೂ ಮದುವೆ ಆಗಿಲ್ಲ ಡಾಕ್ಟ್ರೆ ನಮ್ಮದು.
ಆಗದಿದ್ರೆ ಆಗದೆ ಇಲ್ಲದೆ ಇರೋದಕ್ಕೆ ಅದು ಲೀಕ್ ಆಗೋದು. ಮದುವೆ ಆದಮೇಲೆ ಲೀಕ್ ಆಗೋದಕ್ಕೆ ಅಲ್ಲೆಲ್ಲಿ ಇರ್ತಿದೆ ವೀರ್ಯ ಎಲ್ಲ ಸಂಭೋಗ ಮಾಡಿ ವೀರ್ಯ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿರ್ತೀರಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಈ ಮದುವೆ ಆಗದೆ ಇರತಕ್ಕಂತಹ ಯುವಕರಲ್ಲಿ ಇದು nightfall ಅಥವಾ ಸ್ವಪ್ನಸ್ಖಲನ ಅಥವಾ ರಾತ್ರಿ ಸ್ಖಲನ ಏನಿದೆ ಅದು ಸರ್ವೇ ಸಾಮಾನ್ಯ.
ಹೌದು.
ಈಗ ವೀರ್ಯ ಉತ್ಪಾದನೆ ಆಗಿದ್ದು ಬೀಜಗಳಿಂದ ಯಾವುದಾದ್ರೂ ಒಂದು ರೀತಿನಲ್ಲಿ ಆಚೆ ಬರಲೇಬೇಕು.
ಹ್ಮ್
ಸಂಭೋಗ ಕ್ರಿಯೆಯಲ್ಲಿ ಬರಬೇಕು, ಮಸ್ತಮೈಥುನ ಮಾಡಬೇಕು, ಇಲ್ಲ ಸ್ವ ಇದರಲ್ಲಿ ಇಲ್ಲ ಅಂತಂದರೆ ಕೆಲವು ಸಾರಿ ಯೂರಿನ್ ಪಾಸ್ ಮಾಡಬೇಕಾದ್ರೆ, ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ಲೀಕ್ ಆಗಿ ಈಚೆ ಬಂದ್ಬಿಡ್ತದೆ.
ಕೆಲವ್ರಿಗೆ ಹಸ್ತ ಮಾಡ್ಕೊ ಮೈಥುನ ಮಾಡ್ಕೊಳ್ಳೋ ಅಭ್ಯಾಸ ಇರುತ್ತೆ, ಕೆಲವ್ರಿಗೆ ಇರಲ್ಲ. ಹೌದು.
ಇನ್ನು ಯಾವ ರೀತಿನೂ ಬರದೇ ಇದ್ದವ್ರಿಗೆ ನೈಟು nightfall ಅಥವಾ ಸ್ವಪ್ನಸ್ಖಲನ ಅದು ನಾರ್ಮಲ್. ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ.
ಹ್ಮ್
ನಿಮ್ಮ ಮದುವೆ ಆದಮೇಲೆ ಅದು ಆಟೋಮೆಟಿಕ್ಕಾಗಿ ನಿಂತು ಹೋಗ್ತದೆ ಅದು.
ಅಷ್ಟೇ, ಮದುವೆ ಆದ್ಮೇಲೆ ಆಟೋಮೆಟಿಕ್ ಆಗಿ ನಿಂತೋಗುತ್ತೆ.
ಹ್ಞೂ ಅಲ್ಲ, ಈ ವೀರ್ಯ ಇದ್ರು ತಾನೆ
ಅಲ್ಲ, ಯಾಕೆ ಅದ್ರ ಬಗ್ಗೆ ಅವ್ರು ಅಷ್ಟೊಂದು ತಲೆ ಕೆಡಿಸ್ಕೋತಾರೆ ಅಂತ ಗೊತ್ತು.
ಅದು ಓದ್ಬಿಟ್ಟಿರ್ತಾರೆ ಅಲ್ಲಿ ಇಲ್ಲಿ. nightfall ಆಗಿಬಿಟ್ರೆ ಒಂದು ಹನಿ ವೀರ್ಯ ಒಂದು ಲೀಟರ್ ರಕ್ತಕ್ಕೆ ಸಮ, ಅದು ಹೋಗ್ಬಾರ್ದು ಹಾಗೆ ಹೀಗೆ ಅಂತ ಈ ಲೇ ಪ್ರೆಸ್ಗಳಲ್ಲಿ ಈ ರೀತಿಯ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಡೋಂಗಿ ವೈದ್ಯರುಗಳು ಈ ರೀತಿ ಫಾಲ್ಸ್ ಇದನ್ನು ಸ್ಪ್ರೆಡ್ ಮಾಡ್ತಿರ್ತಾರೆ.
ಹೌದಾ ಹೇಳ್ತಾರೆ. ಹ್ಮ್ ಹ್ಮ್
ಅದಕ್ಕೇನೇನೋ ಚಿಕಿತ್ಸೆ ಎಲ್ಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ದುಡ್ಡೆಲ್ಲ ಕಿತ್ಕೊಳ್ತಿರ್ತಾರೆ.
ಹ್ಮ್ ಹ್ಮ್
ಇದೊಂದು ದಂಧೆ ಅಂತ ಅನ್ಬೋದು.
ಹೌದಾ?
ಅಂದರೆ ಈ ಯಾವುದೋ ಒಂದು ನಾರ್ಮಲ್ ಇವೆಂಟ್ನೇ ಅಬ್ನಾರ್ಮಲ್ ಅಂತ ಡಿಕ್ಲೇರ್ ಮಾಡಿಬಿಟ್ಟು
ಅಂದ್ರೆ ಸಹಜವಾಗಿರ್ತಕ್ಕಂಥದ್ದೇ ಅಸಹಜ ಅಂತ ಹೇಳೋದು.
ಅಂತ ಡಿಕ್ಲೇರ್ ಮಾಡಿಬಿಟ್ಟು ಅದನ್ನು ಅದರಿಂದ ಒಂದು ಹಣ ಸಂಪಾದಿಸೋ ಒಂದು ಇದು ಇದೆ.
ಹ್ಮ್ ಹ್ಮ್
ಅವುಗಳು ಈ ಲೇ ಪ್ರೆಸ್ಗಳಲ್ಲಿ ಸಾಮಾನ್ಯವಾಗಿ, ಲೇ ಪ್ರೆಸ್ ಅಂದರೆ ಈ ಕೆಲವಾರು ಲೈಂಗಿಕ ಮ್ಯಾಗಝೈನ್ಸು ಬರ್ತದೆ, ಅಫಿಷಿಯಲ್ ಅಲ್ಲ, ಅನ್ಅಫಿಷಿಯಲ್ ಆಗಿ ಅವನ್ನ ಸರ್ಕ್ಯುಲರ್ ಈ ಟಾಯ್ಲೆಟ್ಗಳಲ್ಲಿ ಅಲ್ಲಿ ಇಲ್ಲಿ ಇಟ್ಟು ಮಾರ್ತಿರ್ತಾರೆ.
ಲೇ ಪ್ರೆಸ್ ಅಂತಂದ್ರೆ ಯಾವ ತರ? ಹಾ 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 ಪುಸ್ತಕಗಳು ಬರೋ ಅನ್ಅಫಿಷಿಯಲ್ ಬುಕ್ಸ್. ಹಾ ಹ್ಮ್ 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 ಹ್ಮ್
ಅವುಗಳಲ್ಲಿ ಇಂಥವು ಪ್ರಿಂಟ್ ಮಾಡಿಬಿಟ್ಟು ಯಾವುದೋ ಒಂದು ಮೊಬೈಲ್ ನಂಬರ್ ಕೊಟ್ಬಿಟ್ಟಿರ್ತಾರೆ, ಇದಕ್ಕೆ ಕಳಿಸಿ ಕರೆ ಮಾಡಿ ಅಂತ.
ಹ್ಮ್ ಕರೆ ಮಾಡಿ. ಹ್ಮ್
ಕರೆ ಮಾಡಿದಾಗ ಮೂರು ಸಾವಿರ ರೂಪಾಯಿ ಕಳಿಸಿ, ಆರು ಸಾವಿರ ರೂಪಾಯಿ ಕಳಿಸಿ ಮಾತ್ರ ಕಳಿಸ್ತೀವಿ.
ಅಯ್ಯೋ ರಾಮ,
ಅಲ್ಲಿ ಭಯದ ವಾತಾವರಣ ಪ್ರಿಂಟ್ ಮಾಡಿರ್ತಾರೆ.
ಆ ಹೀಗೂ ದಂಧೆ ನಡೆಯುತ್ತಾ?
ಈ ಹಸ್ತಮೈಥುನ ಇರ್ರೆ ಅದು ಒಂದು ಕಾಯಿಲೆ, ಇನ್ನು ಸ್ವಪ್ನಸ್ಖಲನ ಒಂದು ಕಾಯಿಲೆ ಅನ್ನೋ ಒಂದು ರೀತಿಯಲ್ಲಿ ಬಿಂಬಿಸ್ತಾರೆ.
ಹ್ಮ್ ಓಕೆ ಓಕೆ
ಇದು ತಪ್ಪು ಕಲ್ಪನೆ.
ಹ್ಮ್ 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 ಹ್ಮ್
ಇದು ಹಂಡ್ರೆಡ್ ಪರ್ಸೆಂಟ್ ನಾರ್ಮಲ್ ಇವೆಂಟ್. ಒಂದು ತುಂಬ nightfall ಅಂದರೆ ದಿನಕ್ಕೆ ಎರಡು ಮೂರು ಸಾರಿ nightfall ಆಗೋದು, ಪ್ರತಿದಿನ ಆಗೋದು ಅಂಥದ್ದಿದ್ದರೆ ಅವಾಗ ಅದನ್ನು ನಾವು ತಪ್ಪಿಸ್ಬೇಕಾಗತ್ತೆ.
ಓಕೆ ಆಗದು. ಓಕೆ, ಸರಿ ಸರಿ ಸರಿ.
ಗಂಟೆ ಗಂಟೆಗೂ nightfall ಆಗ್ತಾಯಿದ್ರೆ ಅಥವಾ ಇಡೀ ರಾತ್ರಿ ಎರಡು ಮೂರು ಸಾರಿ ಅಂದರೆ ನಿದ್ದೆನೇ ಕೆಟ್ಟೋಗೋ ರೀತಿನಲ್ಲಿ, ಆದ್ದರಿಂದ ಏನಾದರೂ ಬೇರೆ ರೀತಿ ತೊಂದರೆ ಉಂಟಾಗೋದಿದ್ದರೆ ಅದನ್ನು ಅವಾಗ ನಿಲ್ಲಿಸ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಆದರೆ ಇದು ಹದಿನೈದು ದಿವಸಕ್ಕೊಂದ್ಸರಿ ಆಗೋದು, ಹೋದ್ರು ಹೋಗ್ಲಿ ಬಿಡಿ, ಇವ್ರಿಗೆ ಯಾಕೆ
ಬಹಳ ಬೇಗ ಅಟ್ರಾಕ್ಟ್ ಆಗ್ಬಿಡ್ತಾರೆ ಇಂಥ ವಿಚಾರಗಳಿಗೆ ಡಾಕ್ಟರ್ ಜನ.
ಇದು. ನಿಮ್ಗೆ ಗೊತ್ತಲ್ಲ, ಈ ಸುಳ್ಳು ಸುದ್ದಿಗಳು ಭಾಳ ಬೇಗ ಹಬ್ತಾವಲ್ರಿ.
ಹಾ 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 ಹಾ
ವಾಟ್ಸಪ್ ಗ್ರೂಪ್ಗಳಲ್ಲಿ ನೋಡ್ಬೇಕು ನಿಮಗೆ, ಯಾವುದೋ ಒಂದು ಸುಳ್ಳು ಸುದ್ದಿ ಏನು ಕಾಲ್ಗಿಚ್ಚಿನ ಥರ ಹೋಗಿ ಎಲ್ಲ ವೈರಲ್ ಆಗ್ಬಿಡ್ತದೆ.
ಹ್ಮ್ ಹಬ್ಬಿಡುತ್ತೆ. ನಿಜ ನಿಜ.
ಅದೇ ಒಳ್ಳೆ ಚೆನ್ನಾಗಿರೋ ಸುದ್ದಿ ಅದು ಎಲ್ಲೂ ಹೋಗೋದೇ ಇಲ್ಲ, ಅಲ್ಲೇ ನಿಂತು ಹೋಗುತ್ತೆ ಆ ಥರ.
<laughs>